ಸರ್ಕಾರಿ ಶಾಲೆಯ ಮಕ್ಕಳಿಗೆ ಹೈಟೆಕ್ ಟ್ರ್ಯಾಕ್ ಸೂಟ್. ಹಣ ಇದ್ದವನು ಹೈಟೆಕ್ ಜೀವನ ನಡೆಸಿ ಸದಾ ಮೋಜು ಮಸ್ತಿಯಲ್ಲಿ ತೊಡಗಿಸಿಕೊಳ್ಳುವ ಜನರ ಮಧ್ಯೆ ತನ್ನ ಹುಟ್ಟುಹಬ್ಬಕ್ಕೆ ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳು ಯಾವುದೇ ಖಾಸಗಿ ಶಾಲೆಯ ಮಕ್ಕಳಂತೆ ಹೈಟೆಕ್ ಆಗಿ ಕಾಣಲಿ ಎಂದು ಪ್ರತಿ ವರ್ಷ ಟ್ರ್ಯಾಕ್ ಸೂಟ್ ವಿತರಣೆ ಮಾಡುತ್ತಿರುವುದು ಪ್ರಶಂಸೆಗೆ ವ್ಯಕ್ತವಾಗುತ್ತಿದೆ. ಈ ಕಾಲದಲ್ಲಿ ಹಣವಂತರು ಹುಟ್ಟುಹಬ್ಬಕ್ಕೆ ಐಷಾರಾಮಿ ಆಚರಣೆಗಳು ಮಾಡಿಕೊಳ್ಳುತ್ತಾರೆ. ಸರಳ ಜೀವನ, ಸರಳ ಆಚರಣೆ ಮಾಡಿಕೊಳ್ಳುವವರೇ ಕಮ್ಮಿ. ಅಂತಹ ಕಾಲದಲ್ಲಿ ಚಿಕ್ಕಬಳ್ಳಾಪುರ ಅಣಕನೂರು ಗ್ರಾಮದ ಅನಂತಕುಮಾರ್ ಎಂಬುವರು ಮೂಲತಃ ಗುಡಿಬಂಡೆ ಅವರು ವಲಸೆ ಬಂದು ಅಣಕನೂರು ಗ್ರಾಮದಲ್ಲಿ ನೆಲೆಸಿ ಅದೇ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಡ ಮಕ್ಕಳಿಗೆ ತಮ್ಮ ಹುಟ್ಟುಹಬ್ಬದಂದು ಪ್ರತಿ ವರ್ಷ ಏನಾದರೂ ಒಂದು ಕೊಡುಗೆ ನೀಡಿಕೊಂಡು ಬರುತ್ತಿದ್ದಾರೆ. ಕಳೆದ ವರ್ಷವೂ ಕೂಡ ಈ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿದ್ರು. ಇಂದು ಸಹ ಅವರ ಹುಟ್ಟುಹಬ್ಬಕ್ಕೆ ಧರ್ಮಪತ್ನಿ ಜೊತೆ ಸೇರಿ ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿ ಸಿಹಿ ತಿನ್ನಿಸುವ ಮೂಲಕ ಆಚರಣೆ ಮಾಡಿಕೊಂಡಿದ್ದಾರೆ.
ಈ ದಿನ 58ನೇ ಹುಟ್ಟುಹಬ್ಬ ಸಮಾರಂಭ. ಈ ದಿನ ಟ್ರಾಕ್ ಸೂಟ್ ಈ ಥರ ಸರ್ಕಾರಿ ಮಕ್ಕಳಿಗೆ ಕೊಡಬೇಕು ಅನ್ನೋ ಐಡಿಯಾ ನನಗಿರಲಿಲ್ಲ. ಹುಟ್ಟುಹಬ್ಬ ಮಾಮೂಲಿಯಾಗಿ ಮನೆಗೆ ಕೇಕ್ ಮಾಡ್ಕೊಳ್ಳೋದು, ನೆಂಟರು ಕರೆಯೋದು, ಅಡುಗೆ ಮಾಡೋದು ಏನೋ ಮಾಡ್ಕೊತಾ ಇದ್ವಿ. ಹೋದ ವರ್ಷ ಚಿಕ್ಕಬಳ್ಳಾಪುರದಲ್ಲಿ ಹಿಂಗೆ ನಮ್ಮ ಸಹೋದರರು ಯಾರೋ ಸಿಕ್ಕಿದ್ರು, ಅವ್ರ ಹೆಸ್ರು ಅರುಣ್ ಅಂತ. ಅವ್ರನ್ನ ಈ ಥರ ನಾಳೆ ನಾಳೆದು ಹುಟ್ಟುಹಬ್ಬ ಐತೆ, ಏನು ಮಾಡೋದು ಅಂದರೆ ಅವ್ರು ನಂಗೊಂದು ಐಡಿಯಾ ಕೊಟ್ಟರು. ಈ ಥರ ನಿಮ್ಮೂರಲ್ಲಿ ಅಣಕನೂರಲ್ಲಿ ಸ್ಕೂಲ್ ಹುಡುಗರಿಗೆ ಟ್ರಾಕ್ ಸೂಟ್ ಕೊಡ್ರಿ, ಬುಧವಾರ ಶನಿವಾರಕ್ಕೆ ಮಾಮೂಲಿ ನಿಮ್ಮದೇ ಯೂನಿಫಾರ್ಮ್ ಇರ್ತೈತೆ ವರ್ಷದುದ್ದಕ್ಕೂ ಅಂತೇಳಿ ಒಂದು ಐಡಿಯಾ ಕೊಟ್ಟರು. ಹೋದ ವರ್ಷದಿಂದ ಪ್ರತಿ ವರ್ಷವೂ ಇದು ಎರಡನೇ ವರ್ಷ, ನಾವು ಇರೋವರೆಗೂ ಸಾಯೋವರೆಗೂ ಆಗಲಿ ಎಷ್ಟು ವರ್ಷ ಆಗ್ತದೆ ಅಷ್ಟು ವರ್ಷವೂ ತಪ್ಪದಿರ ಟ್ರಾಕ್ ಸೂಟು ಕೊಡ್ತೀವಿ. ಇದ್ರ ಜೊತೆಗೆ ಶಾಲೆ ಸ್ವಲ್ಪ ಇನ್ನೂ ಅಭಿವೃದ್ಧಿ ಆಗಬೇಕು. ಕೊಡ್ತಾ ಇರೋದು ಇದೇನು ದೊಡ್ಡದಲ್ಲ, ನಮಗೆ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಬೇಕು ಶಾಲೆನ. ಇಲ್ಲಿ ಹುಡುಗರು ಆಡೋದಕ್ಕೆ ಪ್ಲೇಯಿಂಗ್ಗೆ ಏನೇನು ಬೇಕೋ ಅವೆಲ್ಲ ತಂದು ಕೊಡ್ತೀವಿ. ಆಮೇಲೆ ಬುಕ್ಕು, ಪೆನ್ಸಿಲು, ಬ್ಯಾಗು, ಅವ್ರಿಗೆ ಓದೋದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಪ್ರತಿ ವರ್ಷವೂ ಮಾಡ್ತೀವಿ.
ಈ ವೇಳೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ ಮತ್ತು ಅಣಕನೂರು ಗ್ರಾಮಸ್ಥರು ಸೇರಿ ಅನಂತಕುಮಾರ್ ಅವರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಅಣಕನೂರು ಗ್ರಾಮದ ರಾಮಯ್ಯ, ಶಾಲೆಯ ಮುಖ್ಯ ಶಿಕ್ಷಕ ರಾಘವೇಂದ್ರ, ರಾಜಗೋಪಾಲ್, ಹರೀಶ್, ಬಿಎನ್ ಶೇಖರ್, ಸುನೀಲ್ ಆವಲರೆಡ್ಡಿ, ಅಬಕಾರಿ ಗಂಗಣ್ಣ, ಡೈರಿ ವೆಂಕಟೇಶ ಹಾಗೂ ಶಾಲೆಯ ಮಕ್ಕಳು ಇನ್ನಿತರರು ಉಪಸ್ಥಿತರು ಇದ್ದರು.